ನಿಮ್ಗಲ್ಲಿ ಕಾಣಿಸ್ತಿರ್ಬೋದು ನೋಡಿ, ನೀರು ಉಕ್ಕುತ್ತಿದೆ ನೋಡಿ, ಅಲ್ಲಿ ಒಳಗಡೆ ಬರ್ತಾ ಇದೆ ನೀರು. 3 ಸಲ ಮುಳುಗಿಸಿ ಬಿಡ್ಬೇಕಾ?
ಒಂದ್ಸರಿ ಮುಳುಗಿಸಿ ಬಿಡಿ.
ಹಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಮ್ಮ ಕೆಲಸ ಆಗೋದಾದ್ರೆ, ಈಗ ನಾವೇನು ಅಂದ್ಕೊಂಡ್ವಿ ಆ ಕೆಲಸ ಆಗೋದಾದ್ರೆ ಅದು ಅಲ್ಲಿ ತಳಭಾಗದವರೆಗೆ ಹೋಗಿ ಮತ್ತೆ ವಾಪಸ್ ಬರುತ್ತಂತೆ, ಇಲ್ಲ ಅಂದ್ರೆ ಬರೋದಿಲ್ಲ. ಹಾ ಹಾ
ಈ ಕೆಂಪು ಕೆಂಪು ಬರುತ್ತಲ್ಲ, ಅದು ಔಷಧಿಯಾಗಿ ಬರುತ್ತೆ.
ಹಾ, ಎಸ್.
ಈ ಸ್ನಾನ, ಮಕ್ಕಳ ಸಂತಾನ ಇಲ್ಲೆಲ್ಲ ಆಗಿದ್ದಾವೆ.
ಹ್ಮ್
ಇಲ್ಲಿ ತೀರ್ಥ ಸ್ನಾನ ಮಾಡಿದವರಿಗೆ, ಕೈ ಕಾಲೆಲ್ಲ ದಪ್ಪ ಆದವರಿಗೆ ಈ ಪಾಚಿ ತಗೊಂಡು ಹಚ್ಕೊಂಡ್ರೆ ಎಲ್ಲ ಒಂದು 3-4 ತಿಂಗಳೊಳಗೆ ಕ್ಲಿಯರ್ ಆಗುತ್ತೆ.
ಹ್ಮ್ ಎಸ್, ನೋಡಿ ಇಲ್ಲೆಲ್ಲ ಗುಳ್ಳೆಗಳು ಬರ್ತಿದಾವೆ ನೋಡಿ. ಇದೇ ನಾನು ಬಿಟ್ಟಿರೋ ಎಲೆ ಬಂತು ನೋಡಿ ಇಲ್ಲಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಗುಳುಗುಳಿ ಶಂಕರ ದೇವಸ್ಥಾನದ ಮುಂಭಾಗದಲ್ಲಿದ್ದೀನಿ. ನಿಮಗೆ ಈ ಸನ್ನಿಧಾನದ ಬಗ್ಗೆ ಸಾಕಷ್ಟು ಮಾಹಿತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ತಿಳಿದಿರಬಹುದು. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಬಗ್ಗೆ ವಿಶೇಷ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿ ವಿಶೇಷವಾಗಿ ಗುಳುಗುಳಿ ಶಂಕರ ದೇವಾಲಯದ ಮುಂಭಾಗದಲ್ಲಿ ನಾನಿದ್ದೀನಿ. ನಿಮಗೆ ದೇವರ ದರ್ಶನ ಇಲ್ಲ ಆಗ್ತಿದೆ. ಇಲ್ಲೊಂದು ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ ಇಲ್ಲಿ ಕೊಳ ಇದೆ. ಇದು ಶಿವನ ಕೊಳ ಅಥವಾ ಕಾಶಿಯಿಂದ ನೀರು ಉದ್ಭವವಾಗುವಂಥ ಕೊಳ ಅಂತಾನೂ ಕೂಡ ಇಲ್ಲಿ ಸುಮಾರು ಜನ ಕರೀತಾರೆ. ಗುಳುಗುಳಿ ಶಂಕರ ಅಂದ್ರೆ ಕೈಯಿಂದ ಚಪ್ಪಾಳೆ ಹೊಡೆದ್ರೆ ಗುಳಿ ಗುಳಿಯಾಗಿ ನೀರುಗಳು ಮೇಲಕ್ಕೆ ಚಿಮ್ಮತ್ತೆ, ಅದು ಇಲ್ಲಿನ ವಿಶೇಷ. ಮತ್ತೆ ಬಿಲ್ವಪತ್ರೆ, ಎಸ್, ಈ ಒಂದು ಎಲೆಯ ದಳಗಳನ್ನ ತಗೊಂಡು ನಾವು ಅಲ್ಲಿಗೆ ಹೋಗಿ ನೀರ್ ಮೇಲೆ ಇಟ್ಟು ಕಂತಿಸಿದ್ರೆ ಅದು ಅಡಿಗಡೆ ಹೋಗಿ ನಮ್ಮ ಕೆಲಸ ಆಗೋದಿದ್ರೆ ಅಡಿ ಹೋಗಿ ಮತ್ತೆ ಮೇಲಕ್ಕೆ ಬರುತ್ತೆ. ಆ ಮೇಲಕ್ಕೆ ಬಂತು ಅಂತ ಹೇಳಿದ್ರೆ ನಮ್ಮ ಕೆಲಸ ಆಗುತ್ತೆ, ಅಂದ್ಕೊಂಡಿದ್ದು ಆಗುತ್ತೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಈಗ ನಾವಿಲ್ಲಿ ಎಲೆಗಳನ್ನ ತಗೊಂಡು ಅಲ್ಲಿಗೆ ಹೋಗೋಣ, ಕೊಳದ ಹತ್ರ ಹೋಗೋಣ, ಅಲ್ಲಿನ ವಿಶೇಷತೆಯನ್ನ ಅಲ್ಲೇ ನಿಂತ್ಕೊಂಡು ಮಾತಾಡೋಣ. ನಮಗೆ 4 ಜನ ಇದ್ದೀವಿ, 4 ಎಲೆ ಬೇಕು. ಇಲ್ಲೇ ಇದೆ ನೋಡಿ, ತಗೊಂಡಿದ್ದೀವಿ ಆಲ್ರೆಡಿ. ಸೊ ಹೋಗೋಣ. Thank you. ಅಲ್ಲಿಗೆ ಹೋಗಿ ನಂತರ ಇಲ್ಲಿಗೆ ಬಂದು ಶಿವನ ದರ್ಶನವನ್ನು ಮಾಡ್ತೀವಿ. ಸೊ ಈಗಾಗಲೇ ತೋರಿಸಿದ್ದೀನಿ. ಇಲ್ಲಿ ಚೌಡೇಶ್ವರಿ ಅಮ್ಮನ ಒಂದು ಗುಡಿ ಇದೆ. ಇಲ್ಲಿ ದೇವಸ್ಥಾನದ ಎಡಭಾಗದಲ್ಲಿದೆ. ದೇವಸ್ಥಾನದ ಮುಂಭಾಗ ಬಂದರೆ ಬಲಭಾಗದಲ್ಲಿ ಬರುತ್ತೆ. ನಾಗದೇವರ ವಿಗ್ರಹ ಕೂಡ ಇದೆ. ಸೊ ಒಂದೇ ಪ್ಲೇಸಲ್ಲಿ 3-4 ದೇವರ ದರ್ಶನ ಆಗುತ್ತೆ. ಇಲ್ಲಿದೆಯಲ್ಲ, ಇದು ಬಿಲ್ವಪತ್ರೆ. ಇದು ಈ ಒಂದು ಕೊಳ ಇದೆಯಲ್ಲ, ಇದರಲ್ಲಿ ಬೇರೆ ಯಾವ ಎಲೆಗಳನ್ನು ನೀವು ಹಾಕಿದ್ರೂ ಕೂಡ ಅದು ಮೇಲಕ್ಕೆ ಬರುತ್ತೆ, ಕಂತೋದಿಲ್ಲ. ಆದರೆ ಈ ದಳಗಳನ್ನು, ಬಿಲ್ವಪತ್ರೆ ಎಲೆಯನ್ನು ಹಾಕಿದ್ರೆ ಮಾತ್ರ ಅಡಿಗಡೆ ಹೋಗುತ್ತೆ. ನಿಮ್ಮ ಕೆಲಸ ಆಗೋದಿದ್ರೆ ಮಾತ್ರ ಅಡಿ ಹೋಗಿ ಮೇಲಕ್ಕೆ ಬರುತ್ತೆ. ನೋಡಿ, ಇದು ಇಲ್ಲಿನ ವಿಶೇಷ.
ಸ್ವತಃ ಶಿವನೇ ಗಂಗೆಯನ್ನ ಇಲ್ಲಿ ಆವಾಹನೆ ಮಾಡಿದ್ರು ಅನ್ನುವಂತಹ ಪ್ರತೀತಿ ಇದೆ. ಆಮೇಲೆ ಇಲ್ಲಿಗೆ ಸಿಕ್ಕಾಪಟ್ಟೆ ಜನ ಇತ್ತೀಚಿನ ದಿನಗಳಲ್ಲಿ ಬರ್ತಾರೆ. ತುಳು ತೋಟಗಳಿವೆ. ಈ ಹತ್ತಾರು ಊರು ಅಂದ್ರೆ ಇಲ್ಲಿ ಸರಿಸುಮಾರು 40 ಎಕರೆ ಪ್ರದೇಶಗಳಿಗೆ ಈ ಒಂದು ಕೊಳದಿಂದಲೇ ನೀರು ಹೋಗುತ್ತಂತೆ. ಈ ಕೊಳದ ನೀರನ್ನ ಕುಡಿದ್ರೆ ಈಗ ಏನಾದರೂ ಕಾಯಿಲೆಗಳಿದ್ರೆ ಅದು ಕೂಡ ರಿಮೂವ್ ಆಗುತ್ತೆ ಅನ್ನುವಂಥ ಪ್ರತೀತಿ ಇದೆ. ನೋಡಿ ಇಲ್ಲಿ ಇದು ಕೊಳ ನಿಮ್ಗಲ್ಲಿ ಕಾಣಿಸ್ತಿದೆಯಲ್ಲ, ಆ ಕೊಳದಿಂದ ಎಷ್ಟು ನೀರು ಬರ್ತಾ ಇದೆ ನೋಡಿ. ಅಲ್ಲಿ ಎಲ್ಲಿಂದ ಬರುತ್ತೆ, ಹೆಂಗ್ ಇದಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಇಲ್ಲಿನ ಹಿರಿಯವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ ಇದು ಕಾಶಿಯಿಂದಾನೇ ಬರುತ್ತೆ ಈ ನೀರು ಅಂತ ಹೇಳ್ತಾರೆ. ಬಹುಶಃ ಇಲ್ಲಿ ಇವತ್ತು ನಾವು ಬಂದಿರೋ ಸಮಯಕ್ಕೆ ಸ್ವಲ್ಪ ಕಡಿಮೆ ಜನ ಇದ್ದಾರೆ, ಆದ್ರೆ ಬಹುತೇಕ ಹೆಚ್ಚಿನ ಜನ ವೀಕೆಂಡ್ಸ್ ಅಲ್ಲಿ ಇಲ್ಲಿಗೆ ಬಂದೇ ಬರ್ತಾರೆ. ನೋಡಿ ಇಲ್ಲಿರೋದು ಶಿವ, ಇಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಇದು ಶಿವ. ಇಲ್ಲಿ ನಿಮ್ಗೆ ಏನು ಒಂದೊಂದು ಜಟದ ತರ ಕಾಣಿಸುತ್ತೆ, ಅಂದ್ರೆ ಕೂದಲಿನ ಎಳೆ ತರ ಕಾಣಿಸುತ್ತೆ, ಅದು ಶಿವನ ಜಟೆ ಅಂತ ಹೇಳಿ ಇಲ್ಲಿ ಪ್ರತೀತಿ ಇದೆ. ಇಲ್ಲಿಗೆ ನೀವು ಈ ಎಲೆಗಳನ್ನ ತಗೊಂಡ್ ಬರ್ಬೇಕು ಅಂದ್ರೆ 20 ರೂಪಾಯಿ ಟಿಕೆಟ್ ಮಾಡ್ಬೇಕು. ಇಲ್ಲಿ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಚಪ್ಪಾಳೆ ತಟ್ಟಿದ್ರೆ ನೀರಿನ ಗುಳ್ಳೆಗಳು ಮೇಲೆ ಬರುತ್ತೆ ಅಂತ. ಒಂದ್ಸಲ ಟ್ರೈ ಮಾಡೋಣ, ಒಂದ್ಸಲ ತಟ್ಟಿ ನೋಡೋಣ, ಚಪ್ಪಾಳೆ ತಟ್ಟೋಣ. ತಟ್ಟಿ ತಟ್ಟಿ ಬ್ರದರ್ ನೋಡೋಣ. ಎಸ್ ನೋಡಿ ಇಲ್ಲೆಲ್ಲ ಗುಳ್ಳೆಗಳು ಬರ್ತಿದಾವೆ ನೋಡಿ. Yes yes yes. So ನೀವು ಇಲ್ಲಿಗೆ ಬಂದ್ರೆ ಇಲ್ಲಿಯ ಹಿಸ್ಟರಿಯ ಒಂದು ಲೇಖನ ಕೂಡ ಇಲ್ಲಿ ನಿಮ್ಗೆ ಸಿಗುತ್ತೆ. ಸೊ ಸಾಧ್ಯವಾದರೆ ಅಲ್ಲಿ ದೇವಸ್ಥಾನದ ಮುಂಭಾಗ ಇದನ್ನು ತಗೊಂಡು ಎಲ್ಲರೂ ಓದ್ಬೋದು. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ಸೂರ್ಯನ ಕಿರಣ ಈ ಒಂದು ಕೊಳಕ್ಕೆ ಬಿದ್ದಾಗ ಚಿನ್ನದ ಒಂದು ಹೊಳಪು ಅಂತ ಹೇಳ್ತೀವಲ್ಲ, ಅದು ಬರುತ್ತೆ ಅಂತ ಹೇಳ್ತಾರೆ. ಬಹುಶಃ ಈಗಲೂ ನಮ್ಗೆ ಕಾಣಿಸ್ತಿದೆ, ಒಂಥರ ಗೋಲ್ಡ್ ಗೋಲ್ಡ್ ಆಗಿ ಕಾಣಿಸ್ತಿದೆ. ಇಲ್ಲಿಗೆ ಬಂದವರು ಸುಮಾರು ಜನ ಈ ಕಾಯಿನ್ ಅನ್ನ ಹಾಕ್ತಾರೆ. ನನ್ನ ಪ್ರಕಾರ ಅದು ತಪ್ಪು ಅಂತ ನಾನು ಅನ್ಕೊಂತೀನಿ. ಯಾವುದೇ ಕಾರಣಕ್ಕೂ ಚಿಲ್ಲರೆಗಳನ್ನ ಇಲ್ಲಿ ಹಾಕಬೇಡಿ. ಆದ್ರೆ ಇಲ್ಲಿಗೆ ಬರುವಾಗ ಏನಾದರೂ ಒಂದು ಬಿಂದಿಗೆನೋ ಅಥವಾ ಒಂದು ಬಾಟಲನ್ನು ತಗೊಬಂದು ಈ ಒಂದು ನೀರನ್ನ ಕುಡಿದುಕೊಂಡು ಅಥವಾ ಇಲ್ಲಿ ಕುಡಿದು ಮನೆಗೆ ಒಂದಿಷ್ಟು ತಗೊಂಡು ಹೋಗೋದಕ್ಕೆ ಅವಕಾಶ ಇದೆ. ಅದನ್ನ ಮಾಡಿದ್ರೆ ಬಹುಶಃ ಇದು ಪವಿತ್ರ ತೀರ್ಥ ಆಗುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಇಲ್ಲಿಂದ ಪ್ರತಿ ಒಂದೊಂದು ಸೆಕೆಂಡ್ಗೂ ಅಷ್ಟಷ್ಟು ನೀರು ಹಾದು ಆ ಕಡೆ ಎಲ್ಲ ತೋಟಕ್ಕೆ ಹೋಗುತ್ತಂತೆ. ಇಲ್ಲಿನ ಜನ ಪುಣ್ಯ ಮಾಡಿದ್ದಾರೆ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇಷ್ಟು ಪವಿತ್ರವಾಗಿರುವಂತಹ ನೀರು ಬೇರೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಶಿವ ಮತ್ತೆ ಪಾರ್ವತಿಯವರು ಈ ಒಂದು ಸ್ಥಳಕ್ಕೆ ಬಂದಾಗ, ಅವರು ಬಂದು ಇಲ್ಲೂ ನೆಲೆಸಿದಾಗ ಬಹುಶಃ ನೀರಿನ ಒಂದು ದಾಹ ಆಗುತ್ತೆ ಅಥವಾ ನೀರು ಬೇಕು ಅನ್ನುವಂಥ ಒಂದು ಇರಾದೆ ಪಾರ್ವತಿಗಾಗುತ್ತಂತೆ. ಆ ಸಮಯದಲ್ಲಿ ಶಿವ ಗಂಗೆಯನ್ನ ಆಹ್ವಾನಿಸಿ ಇಲ್ಲಿ ಗಂಗೆ ಉದ್ಭವಿಸ್ತಾಳೆ. ಅದು ಶಿವನ ಜಟೆಯ ನೇರಕ್ಕೆ ಚಿಮ್ಮತ್ತೆ. ಆನಂತರದಲ್ಲಿ ಶಿವ, ನೀನು ಇಲ್ಲೇ ಇದ್ದು ಪರಿಸರದ ಜನರಿಗೆ ನಿನ್ನಿಂದ ಈ ಒಂದು ಔಷಧಿಯ ನೀರು ಸಿಗ್ಲಿ, ಇಲ್ಲೇ ಇರು ಅಂತ ಹೇಳಿದಾಗ ಗಂಗೆ ನೀವು ಇರೋದಾದ್ರೆ ನಾನಿಲ್ಲಿ ಇರ್ತೀನಿ ಅಂತ ಹೇಳಿ ಆ ದಿನದಿಂದ ಇಲ್ಲಿ ಶಿವನ ಮತ್ತೆ ಗಂಗೆಯ ಉದ್ಭವ ಇಲ್ಲಿ ಆಯಿತು. ಇವತ್ತಿಗೂ ಕೂಡ ಇದು ಜನರಿಗೆ ಸಿಗ್ತಾ ಇದೆ. ಸರಿಸುಮಾರು 20ನೇ ಶತಮಾನದಲ್ಲಿ, ಅಂದರೆ ಅದಕ್ಕೆ ಮುಂಚೆ ಇಲ್ಲೆಲ್ಲ ಯಾರೂ ಇರೋದಿಲ್ಲ. ಅನಂತರದಲ್ಲಿ ಇಲ್ಲಿಗೆ ಜನ ಒಂದಿಷ್ಟು ಜನ ಬಂದು ಇಲ್ಲಿ ನೆಲೆಸಿ, ಅನಂತರದಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂಥ ಕೊಳ ಇದು, ಗುಳಿ ಗುಳಿ ಶಂಕರ ಅಂತ ಹೇಳ್ತಾರೆ. ಇದರ ಒಳಗಡೆ ಕ್ಯಾಮರಾ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಾಧ್ಯ ಆದರೆ ಆ ಒಂದು ಕೆಲಸವನ್ನು ಮಾಡೋಣ. ಈಗ ನಾವು ಬಿಲ್ಲೋಪತ್ರೆಯನ್ನು ಬಿಡೋಣ, ಓಕೆನಾ? ಹೇಗೆ ಬಿಡೋದದು?
ನಿಮ್ಗೆ ಏನು ಕೆಲಸ ಆಗ್ಬೇಕಂತೇಳಿ ಅದನ್ನು ಮನಸ್ಸಲ್ಲಿ ಎಣಿಸ್ಕೊಂಡು ಆಗುತ್ತೋ ಇಲ್ವೋ ಅಂತೇಳಿ ಇದಕ್ಕೆ ಬಿಡಿ ಬಿಡಿ, ಕೂತ್ಕೊಂಡು ಬಿಡಿ.
ಹಾಂ ಹಾಂ, ಬಿಡೋದಾ? ಓಕೆ, ಹಾಂ, ಎಸ್. ನೀವೆಲ್ಲಿಂದ ಬಂದಿದ್ದು? Shivmogga. ಸೂಪರ್. ಓಕೆ, ನೀವು ಬಿಟ್ಟಿದ್ದೀರಾ? ಹೋಗಿದ್ಯಾ? ಬರಂಗಿಲ್ಲ. ಓಕೆ, ನೋಡಿ, ಈಗ ನಾನು ಬಿಡ್ತೀನಿ. 3 ಸಲ ಮುಳುಗಿಸಿ ಬಿಡ್ಬೇಕಾ?
ಒಂದ್ಸರಿ ಮುಳಿಸಿ ಬಿಡಿ.
ಹಾಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬಿಟ್ಟಿದ್ದೀನಿ, ಹೋಗ್ತಾ ಇದೆ ನೋಡಿ. ಸರಿಸುಮಾರು ಒಂದು 20 ನಿಮಿಷ ಟೈಮ್ ತಗೊಳುತ್ತಂತೆ ಇದು. ನೋಡೋಣ, ಹೋಗ್ತಾ ಇದೆ. ನಮ್ಮ ಕೆಲಸ ಆಗೋದಾದ್ರೆ, ಈಗ ನಾವೇನು ಅಂದ್ಕೊಂಡ್ವಿ ಆ ಕೆಲಸ ಆಗೋದಾದ್ರೆ ಅದು ಅಲ್ಲಿ ತಳಭಾಗದವರೆಗೆ ಹೋಗಿ ಮತ್ತೆ ವಾಪಸ್ ಬರುತ್ತಂತೆ. ಇಲ್ಲ ಅಂದ್ರೆ ಬರೋದಿಲ್ಲ. ಅದು ಮೇಲುಗಡೆ ಬಂತು ಅಂದ್ರೆ ಆ ಪತ್ರೆಯನ್ನ ಮತ್ತೆ ತಗೊಂಡು ಈ ತೀರ್ಥವನ್ನ ಕುಡಿದು ಅಲ್ಲಿ ನಿಮ್ಗೆ ಶಿವನ ವಿಗ್ರಹ ಕಾಣಿಸ್ತಿದೆ ನೋಡಿ ಅಲ್ಲಿ. ಸೊ ಅಲ್ಲಿಗೆ ಹೋಗಿ ಒಂದು ಬಿಂದಿಗೆ ನೀರು ಹಾಕಿ ಲಿಂಗದ ತಲೆಯ ಮೇಲೆ ಈ ಪತ್ರೆಗಳನ್ನ ಇಟ್ಟು ಒಂದು ನೀರು ಹಾಕಿ ಹೋದ್ರೆ ಅದು ಪುಣ್ಯದ ಕೆಲಸ ಅಂತ ಹೇಳ್ತಾರೆ. ಹೋಗ್ತಿದೆ, ಕಾಣಿಸ್ತಿದ್ಯಾ? ಈ ಕಡೆ ಬಂದ್ರೆ ಕಾಣಿಸುತ್ತೆ. ಎಸ್ ಎಸ್ ಎಸ್. ಬೇರೆ ಯಾವುದೇ ಎಲೆಗಳನ್ನ ಇಲ್ಲಿ ಹಾಕಿದ್ರು ಕೂಡ ಅದು ಅಡಿಗಡೆ ಹೋಗೋದೇ ಇಲ್ಲ, ಹಂಗೆ ಮೇಲ್ ಬಂದ್ಬಿಡುತ್ತೆ. ಅದನ್ನು ಬೇಕಾದ್ರೆ ಟೆಸ್ಟ್ ಮಾಡ್ಬೋದು. ಯಾವ್ದಾದ್ರು ಒಂದು ಎಲೆ ಇದ್ರೆ ಇಲ್ಲಿ ತಗೊಂಡು ಅದನ್ನ ಬಿಟ್ರೆ ಅದು ವಾಪಸ್ ಬರುತ್ತೆ, ಮೇಲ್ ಕೆಳಗಡೆ ಹೋಗೋದೇ ಇಲ್ಲ. ನೋಡಿ ಹೋಗ್ತಾ ಇದೆ. ನಮ್ಮಲ್ಲಿ ಎಷ್ಟೆಷ್ಟು ವಿಶೇಷತೆಗಳಿದೆ ಅಲ್ಲ. ಆ ನೀರು ಎವ್ರಿ ಸೆಕೆಂಡ್ ಅಷ್ಟಷ್ಟು ನೀರಲ್ಲಿ ಪಾಸ್ ಆಗುತ್ತಲ್ಲ, ಆದ್ರೂ ಕೂಡ ಕೆರೆಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಕಮ್ಮಿ ಆಗೋದಿಲ್ಲ. ನಾನು ಮಳೆಗಾಲದಲ್ಲೂ ಇಲ್ಲಿಗೆ ಬಂದಿದ್ದೀನಿ. ಈಗ ವೈಶಾಖ ಸಮಯ, ಚಳಿಗಾಲ. ಸೊ ಈಗಲೂ ಇಲ್ಲಿಗೆ ಬಂದಿದ್ದೀನಿ, ಇಷ್ಟೇ ನೀರಿದೆ,
ನೀರು ಯಾವಾಗ ಬಂದರೂ ಇಷ್ಟೇ ಇರುತ್ತೆ.
ಇಷ್ಟೇ ಇರುತ್ತಲ್ವಾ?
ಇಷ್ಟೇ. ಆ ಕಡೆ ಈ ಕಡೆ ಎಲ್ಲ ನೀರು ಹೋಗುತ್ತೆ. ಈಗ ನಂದು ಅಲ್ಲಿ ಹೋಯ್ತೀಗ. ನೀವು ಬಿಟ್ರಾ?
ನಮ್ದು ಇಲ್ಲೇ.
ಎಲ್ಲಿದೆ? ಒಂಚೂರು ಆ ಕಡೆ ಬಿಡಿ. ನಂದು ಅಲ್ಲಿ ಹೋಗಿದೆ ಅಡಿ. ಎಲ್ಲಿದೆ? ಹಾ, ಬಂತು ಬಂತು ಬಂತು. ಹಾ, ಶಿವನಿಗೆ ಹೋಗುತ್ತದೆ ಈಗ ಸೀದಾ. ಇಲ್ಲಿ ಒಂದು ಪ್ರತೀತಿ ಇದೆ, ಏನಂದ್ರೆ ಆ ಎಲೆ ಶಿವನ ತಲೆಗೇನಾದ್ರೂ ತಾಗಿ ಬಂದ್ರೆ ಅದರಷ್ಟು ಪುಣ್ಯ ಬೇರೆ ಯಾವುದೂ ಇಲ್ಲ ಅಂತೇಳಿ ಇಲ್ಲಿ ಸುಮಾರು ಜನ ಹೇಳ್ತಾರೆ. ನೋಡಿ, ನನ್ನ ಎಲೆ, ನಾನು ಬಿಟ್ಟಿರೋ ಎಲೆ ಶಿವನ ತಲೆಗೆ ತಾಗಿ ಬರ್ತಿದೆ ನೋಡಿ. ಅಲ್ಲಿ ತಾಗುತ್ತೀಗ, ತಾಗುತ್ತೆ ತಾಗುತ್ತೆ. ವಾವ್, ನೋಡಿ ನೋಡಿ. Yes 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 yes, touch ಆಯ್ತು, ಟಚ್ ಆಯ್ತು. ಎಸ್, ಒಬ್ಬ ಎಷ್ಟೊತ್ತು ಕೆಳಗಡೆ ಇತ್ತಲ್ಲ. ವಾವ್, ನೋಡಿ ಬಂತು ಬಂತು ಬಂತು, ಇಲ್ಲಿ ಬಂತು ನೋಡಿ. ಎಸ್, ಇದೇ ನಾನು ಬಿಟ್ಟಿರೋ ಎಲೆ ಬಂತು ನೋಡಿ ಇಲ್ಲಿ. ವಾವ್, ಅದು ಹಿಂಗೋಗಿ ಶಿವನ ಹತ್ರನೇ ಹೋಗಿ ಬಂತಲ್ಲ. ಎಸ್, ನೋಡಿ ಬಂತು. ಒಬ್ಬಾ, ಹೆಂಗ್ ಬಂತು ನೋಡಿ. ಈ ಎಲೆಗಳನ್ನ ಈಗ ತಗೊಂಡು ಅಲ್ಲಿಗೆ ಹೋಗ್ತೀನಿ.
ಕಾಣುವುದಿಲ್ಲ.
ಗುರುಗಳೇ, ಮೇಲೆ ಬಂತು.
ಹಾಂ ಬನ್ನಿ, ಒಳ್ಳೆ ನೀರು ತೊಳಿ ತುಂಬ.
ಸೊ ಇಲ್ಲಿ ನೀರು ತಗೊಂಡು ಇಲ್ಲಿ ಹಾಕೋದಾ?
ಹಾಂ
ಹೀಗೆ ಇಡೋದಲ್ಲ?
ಹಾಂ ಹೇಳಿ, ಇಷ್ಟು ನೀರಾಕಿ
ಈ ಪತ್ರೆ
ತೊಳಿ. ಅದು ನಿಮ್ಮ ದೇವರು, ನಿಮ್ಮ ಮನೆ ದೇವ್ರ ಮನೇಲಿ ಇಟ್ಟು ಒಂದಿನ ಪೂಜೆ ಮಾಡ್ಬೇಕಾಯ್ತಾ?
ಇದನ್ನ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಾ?
ಒಂದು ದಿವಸ ಇಟ್ಟು ಪೂಜೆ ಮಾಡಿ.
ಓಕೆ. ಎಷ್ಟು ವರ್ಷಗಳಿಂದ ಇಲ್ಲಿ ಜನ ಬರ್ತಿದ್ದಾರೆ ಗುರುಗಳೇ?
ವರ್ಷದಿಂದ ಒಂದು 35 ವರ್ಷದಿಂದ ಜನ ಬರ್ತದೆ. ಇದು ಹಿಂದೆ ಋಷಿಮುನಿಗಳು ತಪಸ್ಸು ಮಾಡಿರೋ ಜಾಗ ಇದು.
ಹಾ ಹಾ,
ಗಂಗೆಗೆ ಬಾಯಾರಿಕೆ ಆದಾಗ ಜಡೆಯಿಂದ ಹೊಡೆದಾಗ ನೀರು ಬಂದಿದ್ದು, ಆಗ ಜಟಾತೀರ್ಥ ಅಂತ ಹೆಸರು.
ಓಕೆ. ಹಾ ಹಾ,
ಕೈಲಾಸದಲ್ಲಿ ಇತ್ತಂತೆ, ಈಗ ಈ ಭೂಲೋಕದಲ್ಲಿ ಇದೆ ಅಂತ ವಿಚಾರ.
ಓಕೆ.
ಇದು ಔಷಧಿಯಾದ ಗುಣ.
ಹಾ ಹಾ
ಈ ಕೆಂಪು ಕೆಂಪು ಬರುತ್ತಲ್ಲ, ಅದು ಔಷಧಿಯಾಗಿ ಬರುತ್ತೆ.
ಹಾ, ಓಹೋ ಹೋ ಹೋ,
ಹಿಂದೆ 20ನೇ ಶತಮಾನ ಅಂದರೆ 2000 ವರ್ಷದ ಹಿಂದಿನ ಇತಿಹಾಸ ಇದು.
ಹಾ, 2000 ವರ್ಷ ಹಿಂದಿನ ಇತಿಹಾಸ.
ಹೌದು ಹೌದು.
ಹಾ ಹಾ.
ಇಲ್ಲಿ ಬಂದವರಿಗೆ ಈ ಸ್ನಾನ, ಮಕ್ಕಳ ಸಂತಾನ ಇಲ್ಲೆಲ್ಲ ಆಗಿದ್ದಾವೆ.
ಹ್ಮ್
ಇಲ್ಲಿ ತೀರ್ಥ ಸ್ನಾನ ಮಾಡಿದವರಿಗೆ, ಕೈ ಕಾಲೆಲ್ಲ ದಪ್ಪ ಆದವರಿಗೆ ನೀವು ಆ ಪಾಚಿ ತಗೊಂಡು ಹಚ್ಕೊಂಡ್ರೆ ಎಲ್ಲ ಒಂದು 3-4 ತಿಂಗಳೊಳಗೆ ಕ್ಲಿಯರ್ ಆಗುತ್ತೆ.
ಹ್ಮ್ ಕ್ಲಿಯರ್ ಆಗುತ್ತಾ?
ಹೌದೌದು, ಅಂತ ಒಂದು ವಿಚಾರ.
ವಾವ್. ಹಾ, ಓಕೆ.
ಕಿಡ್ನಿ ಸ್ಟೋನ್ ಆದವರಿಗೆ ಈ ನೀರು ತಗೊಂಡೋಗಿ ಕುಡಿದ್ರೆ ಅವರಿಗೆಲ್ಲ ಒಳ್ಳೇದಾಗುತ್ತೆ.
ಹಾ, ಮಕ್ಕಳಾಗದೆ ಇರೋರ್ಗು. ಹಾ ಹಾ ಹಾ.
ಹಾಂ ಹಾಂ, ಅದು ಆಗುತ್ತೆ ಸಂತಾನ ಫಲ. ಇಲ್ಲಿ ವಾರಕ್ಕೊಂದು 2-3 ತೋಟಲ್ ತಂದು ತೂಗ್ತಾರೆ ಇಲ್ಲಿ.
ಹೌದಾ? ಹಾ ಹಾ ಹಾ.
ಹೌದೌದು, ಹಾಗೆ ಆಗ್ತದೆ. ಒಂದು ಸಾವಿರಾರು ಆಗಿದಾವೆ ಈಗ.
Okay okay. ಏನೋ ಅಂಬರೀಷ್ ಅವ್ರಿಗೆ ಹುಷಾರಿಲ್ದಾಗ ನೀರ್ ತಗೊಂಡೋಗಿದ್ದು.
ಹಾಂ, ನೀರು ತೊಗೊಂಡು ಹೋಗಿದ್ರು ಇಲ್ಲಿ.
ಹಾ ಹಾ. ಏನದಾಗಿದ್ದು?
ಇಲ್ಲ, ನೀರು ತಗೊಂಡು ಹೋದಾಗ ಒಂದು 2 ವರ್ಷ ಮುಂದೆ ಬದುಕಿದ್ರು ಅವರು.
ಹಾ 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 ಹಾ. ಓ, ಚಿತ್ರನಟ ಅಂಬರೀಷ್ ಅವರಿಗೆ ಹುಷಾರಿಲ್ಲದೆ ಇದ್ದಾಗ ಇಲ್ಲಿನ ನೀರನ್ನ ತಗೊಂಡು ಹೋಗಿದ್ರು, ಅವ್ರು ಕುಡ್ದಿದ್ರು ಅನ್ನುವಂಥ ಒಂದು ಮಾಹಿತಿ ಇತ್ತು.
ಹ್ಞೂ, ನೀರು ವಿಚಾರ. ಹೌದು,
ಸೊ ಯಾರೋ ಹೇಳೋದನ್ನ ನಾನು ಕೂಡ ಕೇಳಿದ್ದೆ.
ಖಂಡಿತ.
ಸೊ ಅದರಿಂದ ಅವರು ಇನ್ನೂ ಒಂದಿಷ್ಟು ವರ್ಷಗಳ ಕಾಲ ಜಾಸ್ತಿ ಬದುಕಿದ್ರು ಅನ್ನುವಂಥ ಪ್ರತೀತಿ ಕೂಡ ಇದೆ.
ಹೌದೌದು.
ಎಷ್ಟು ಜನ ಬರ್ತಾರೆ ಇಲ್ಲಿಗೆ ಸರ್?
ಇಲ್ಲಿಗೆ ಭಾನುವಾರ ಸೋಮವಾರ
ಹಾ
ಇಲ್ಲಿ ರುದ್ರಾಭಿಷೇಕ ಇರುತ್ತೆ.
ಹಾ.
ಸೋಮವಾರ ಭಾನುವಾರ ಭಾಳ ಜನ ಬರ್ತಾರೆ.
ಓಕೆ.
ಇವು
ಈಗ ನೀವು ಇಲ್ಲಿಗೆ ಬರೋದಾದ್ರೆ ತೀರ್ಥಹಳ್ಳಿಯಿಂದಾನೇ ನಿಮ್ಗೊಂದು 40-45 ಕಿಲೋಮೀಟರ್ ಆಗುತ್ತೆ.
ಹಾಂ ಹಾಂ,
ನಿಮ್ಗೆ ಕೋಣಂದೂರಿಂದ ಬಂದ್ರೆ ಒಂದು 30 ಕಿಲೋಮೀಟರ್ ಆಗುತ್ತೆ.
ಹೌದು,
Shivmogga ದಿಂದಾನೂ ಬರ್ಬೋದು, ಒಂದು 36 ಕಿಲೋಮೀಟರ್ ಆಗುತ್ತೆ.
36 ಆಗುತ್ತೆ.
ಎಲ್ಲ ಕಡೆಗೂ ಇದು ಹತ್ರ ಇದೆ, ಕಾಡಿನ ಮಧ್ಯಭಾಗದಲ್ಲಿ ಇರುವಂತದ್ದು.
ಮಧ್ಯೆ.
ಸೊ ರೋಡ್ ಕೂಡ ತುಂಬಾ ಚೆನ್ನಾಗಿದೆ.
ಹೌದು, ಖಂಡಿತ
ಸೊ ನೀವು ಸಿಟಿಯಿಂದ ಮ್ಯಾಪ್ ಹಾಕೊಂಡ್ರೆ ಗೂಗಲ್ ಮ್ಯಾಪ್ ಅಲ್ಲಿ Guli Guli Shankara ಅಂತ ಹಾಕೊಂಡ್ರೆ ಅದು ಗೂಗಲ್ ಮ್ಯಾಪ್ ಅಲ್ಲೂ ಕೂಡ ಇಲ್ಲಿನ ಲೊಕೇಶನ್ ಅನ್ನ ತೋರಿಸುತ್ತೆ, ಅಲ್ಲಿ ಹಾಕೊಂಡ್ ಬರ್ಬೋದು.
ಬರುತ್ತೆ.
ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇದೆ, ಆದ್ರೆ ಕಾಡಿನ ಮಧ್ಯಭಾಗದಲ್ಲಿ ಸ್ವಲ್ಪ ನೆಟ್ವರ್ಕ್ ಕಡಿಮೆ ಇದೆ. ನೇರವಾಗಿ ಬರ್ಬೋದು, ನಿಮ್ಗೆ ಅಲ್ಲೆಲ್ಲ ಬೋರ್ಡ್ಗಳ ವ್ಯವಸ್ಥೆ ಇದೆ, ಆರಾಮಾಗಿ ಇಲ್ಲಿಗೆ ಬರ್ಬೋದು. ಸೊ ಇಲ್ಲಿಗ ಆ ಬಿಲ್ವಪತ್ರೆಯನ್ನು ನಾವು ಏನ್ ನೀರ್ಗೆ ಹಾಕಿದ್ವಿ, ಆ ದಳಗಳನ್ನು ಹಾಕಿದ್ರೆ ಮಾತ್ರ ಅಡಿ ಹೋಗುತ್ತಲ್ವ ಅದು?
ಹೌದು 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 ಹೌದು, ಹೋಗಲ್ಲ.
ಬೇರೆ ಯಾವ್ದು ಹಾಕಿದ್ರು ಹೋಗಲ್ಲ, ಬೇರೆ ಯಾವ್ದು ಹಾಕಿದ್ರು ಹೋಗಲ್ಲ,
ಎಲ್ಲೇನೂ ಮುಳುಗಲ್ಲ ಇಲ್ಲಿ.
ಮುಳುಗಲ್ಲ. ಹಾ ಹಾ, ಬಿಲ್ವಪತ್ರೆ ಮಾತ್ರ ಮುಳುಗುತ್ತೆ.
ಬಿಲ್ಪತ್ರೆ ಮಾತ್ರ ಮುಳುಗುತ್ತೆ. ಹೌದೌದು,
ಓಕೆ, ಅದು ಕೆಲಸ ಆಗೋದಿದ್ರೆ ಮಾತ್ರ ಮೇಲ್ ಬರೋದಾ? ಅದು
ಬರುತ್ತೆ. ಇಲ್ಲ ಒಳ್ಳೇದಾಗದು ಆಗುತ್ತೆ ಅಂದ್ರೆ ಬರುತ್ತೆ, ಇಲ್ಲ ಬರೋದಿಲ್ಲ, ಅದು ಬರೋದಿಲ್ಲ, ಅಲ್ಲೇ ಇರುತ್ತೆ.
ಬರೋದೇ ಇಲ್ಲ, ಅಲ್ಲೇ ಕೂತ್ಕೊಳ್ಳುತ್ತೆ. ಎಷ್ಟೊತ್ತು ವೇಟ್ ಮಾಡಿದ್ರು ಬರಲ್ವಾ?
ಇಲ್ಲ ಇಲ್ಲ,
ಹಾ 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 ಹಾ. ನೋಡಿ ಇದು. ಆಮೇಲೆ ಇಷ್ಟು ನೀರುಗಳು ಇಲ್ಲಿ ಹೋಗುತ್ತಲ್ಲ, ಇದೆಲ್ಲ ಎಲ್ಲಿಗೆ ಹೋಗುತ್ತಿದು?
ಇದೆಲ್ಲ ಹೊಳೆ ಹೋಗುತ್ತೆ, ಹೊಳೆ Shivmogga ಹೊಳೆಗೆ ಕೊಡುತ್ತೆ.
ಹೊಳೆಗೆ ಹೋಗುತ್ತಾ? ಓ ಹೋ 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 ಹೋ. ನಿಮ್ಗಲ್ಲಿ ಕಾಣಿಸ್ತಿರ್ಬೋದು ನೋಡಿ, ನೀರು ಉಕ್ಕುತ್ತಿದೆ ನೋಡಿ, ಅಲ್ಲಿ ಒಳಗಡೆ ಬರ್ತಾ ಇದೆ ನೀರು. ಈ ಅವ್ರು ಹೇಳಿರುವಂಥ ಪಾಚಿ ಇದೆ, ಇಲ್ಲೆಲ್ಲ ಇದಾವೆ ನೋಡಿ, ಇದೇ ಪಾಚಿಗಳು. ಸೊ ಇಷ್ಟು ಈ ಕೆರೆಯ ವಿಶೇಷತೆ. ಯಾರೇ ಈ ಭಾಗಕ್ಕೆ ಬಂದ್ರು, Shivmogga, ತೀರ್ಥಹಳ್ಳಿ, ಕೋಣಂದೂರು ಅಥವಾ ಆಗುಂಬೆ ಈ ಕಡೆ ಬಂದ್ರೆ ಗುಳಿಗುಳಿ ಶಂಕರನ ಸನ್ನಿಧಾನಕ್ಕೆ ಬನ್ನಿ. ಇಲ್ಲೊಂದು ಹರಕೆ ಏನಾದರೂ ಇದ್ರೆ, ಅಂದ್ರೆ ನೀವು ಏನು ಅನ್ಕೊಳ್ತೀರಾ ಅದು ಆಗ್ಬೇಕು ಅಂತಿದ್ರೆ ಒಂದು 20 ರೂಪಾಯಿ ಕೊಟ್ಟು ಎಲೆಗಳನ್ನ ಹಾಕಿ ಅದು ಅಡಿಗಡೆ ಹೋಗಿ ಮೇಲ್ ಬಂದ್ರೆ ಸೊ ನಾವು ಅನ್ಕೊಂಡಿದ್ದು ಆಗತ್ತೆ. ಮತ್ತೆ ಈ ತೀರ್ಥವನ್ನು ಕುಡಿದ್ರೆ ನಿಮ್ಗಿರುವಂಥ ಕಾಯಿಲೆಗಳು ಅಥವಾ ಏನಾದರೂ ಒಂದು ಸಮಸ್ಯೆ ಇದ್ರೆ ಅದು ಕ್ಲಿಯರ್ ಆಗುತ್ತೆ ಅನ್ನುವಂಥ ಪ್ರತೀತಿ ಕೂಡ ಇದೆ. ಹಾಗಾಗಿ ಒಂದು ಸಲ ಇಲ್ಲಿಗೆ ಬನ್ನಿ, ವಿಸಿಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮೇಲ್ಗಡೆ ಶಿವನನ್ನ ದರ್ಶನ ಮಾಡಿ ನಾವು ಕೂಡ ಇಲ್ಲಿಂದ ಹೊರಡ್ತೀವಿ. ಸೊ ಇಲ್ಲಿರುವಂಥ ಓವರ್ ಆಲ್ ಎಲ್ಲವುದರ ಚಿತ್ರಣವನ್ನು ನಿಮಗೆ ಕೊಟ್ಟಿದ್ದೀವಿ. Thank you so much.